ಬೆಂಗಳೂರಿನಲ್ಲಿ ಕರ್ನಾಟಕ ಚಲನಚಿತ್ರ ಕಪ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಇವತ್ತು ಆರು ತಂಡಗಳು ಕೂಡ ಪ್ರಾಕ್ಟೀಸ್ ಅನ್ನ ಮಾಡಿರುವಂಥದ್ದು. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಟೂರ್ನಿ ಕೂಡ ಆರಂಭ ಆಗುತ್ತೆ. ಇವತ್ತು ನಟ ಶಿವಣ್ಣ, ಕಿಚ್ಚ ಸುದೀಪ್, ಗಣೇಶಾದಿಯಾಗಿ ಅನೇಕ ನಟರು ಕೂಡ ಹಾಜರಾಗಿದ್ದರು ಪ್ರಾಕ್ಟೀಸ್ಗೆ. ಸದ್ಯಕ್ಕೆ ಡಾರ್ಲಿಂಗ್ ಕೃಷ್ಣ ಹಾಗೆಯೇ ಜೆ ಕೆ ದಿನಕರ್ ಸೇರಿ ಇತರರು ಕೂಡ ಭಾಗಿಯಾಗಿದ್ದಾರೆ. ಪ್ರಾಕ್ಟೀಸ್ ಮ್ಯಾಚ್ ನೋಡಲು ಕೂಡ ಶಿವರಾಜ್ ಕುಮಾರ್ ಪತ್ನಿ ಗೀತಕ್ಕ ಅವರು ಕೂಡ ಆಗಮಿಸಿರುವಂಥದ್ದು.
ಸಿನಿಮಾ, ಕ್ರಿಕೆಟ್, ಪೊಲಿಟಿಕ್ಸ್ ಇವು ಮೂರು. ಆ, ಎಲ್ಲ ವಾರ್ಮ್ ಅಪ್ ಗೇಮಲ್ಲಿ ಇದ್ದೀವಿ. ಎಲ್ಲ ಚೆನ್ನಾಗಿ ಆಡ್ತಿದ್ದಾರೆ, ಎಲ್ಲ ಟೀಮ್ಗಳು ಚೆನ್ನಾಗಿದೆ. ಖುಷಿ ಏನು ಅಂದರೆ ಎಲ್ಲರೂ ಸೇರ್ತೀವಲ್ಲ, ಸುದೀಪ್ ಸರು, ಶಿವಣ್ಣ ಅವರು, ಎಲ್ಲ ಉಪ್ಪಿ ಸರು ಎಲ್ಲ ಸೇರಿ ಆಡ ಆಡ್ತೀವಿ. ನನಗೆ ಸುನಿ ಸರು ಫಿಲ್ಮಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ. ಕ್ರಿಕೆಟಲ್ಲಿ ಮಾತ್ರ ಸಿಗೋದು ಇವರು, ನಾನು ಇವ್ರಿಗೆ ಕ್ರಿಕೆಟಲ್ಲಿ ಸಿಗೋದು. ಸೊ ಕ್ರಿಕೆಟಲ್ಲಿ ಸಿಕ್ಕಾಗ ಭಾಳ ಖುಷಿ ಆಗುತ್ತೆ, ಒಂದು ಗೆಟ್ ಟುಗೆದರ್ ಥರ ಇರುತ್ತೆ. ಟೆಕ್ನಿಕ್ಸ್ ಏನಿಲ್ಲ, ಅವತ್ತಿನ ಆಟ ಹೇಗಿರುತ್ತೋ ನಾವು ಕ್ರಿಕೆಟಲ್ಲಿ ಹೇಳ್ತೀವಲ್ಲ, ಮೆರಿಟ್ ಆಫ್ the ball ಆಡ್ತೀವಿ ಅಂತ. ಮೆರಿಟ್ ಆಫ್ the ball ಆಡಕ್ಕೆ ನೋಡ್ತೀವಿ ಟೆನ್ ಓವರ್ಸಲ್ಲಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.